ರೈತರ ನೆಟ್ವರ್ಕ್ ಇದೆ. ಸೊ ಅದು ಬೈಬ್ಯಾಕ್ ನಾವು ಟರ್ಮ್ಸ್ ಆ್ಯಂಡ್ ಕಂಡೀಷನಲ್ಲಿ ಇದನ್ನು ಬೆಳೆಸಿಬಿಟ್ಟು ತರಿಸುವಂಥ ಒಂದು ವ್ಯವಸ್ಥೆ ಇದೆ. ಮಂತ್ಲಿ ಆರ್ಡರ್ಸ್ದು ಪ್ಲ್ಯಾನ್ ಕೊಟ್ಟಿರ್ತಾರೆ. ಸೊ ಆ ಬೇಸಿಸ್ ಮೇಲೆ ನಾವು ಸೋಯಿಂಗ್ ಇರುತ್ತೆ, ಅದರ ಮೇಲೆ ನಮ್ಮದು ಏನಾಗುತ್ತೆ ಅರೈವಲ್ ಪ್ಲ್ಯಾನ್ ಮಾಡ್ತಿರ್ತೀವಿ. ಬೇಬಿ ಕಾರ್ನ್ ಪ್ರೊಸೆಸನ್ನು ನಾವು ಸುಮಾರು ಒಂದು ದಿನಕ್ಕೆ 8ರಿಂದ 10 ಟನ್ ನಾವು ಪ್ಲ್ಯಾನ್ ಮಾಡಿರ್ತೀವಿ. ನಮಸ್ಕಾರ, ನನ್ನ ಹೆಸರು ಜಗದೀಶ್ ಬಾರ್ಕೇರ್ ಅಂತ. ನನ್ನ ಫರ್ಮ್ ಹೆಸರು ಶ್ರದ್ಧಾ ಅಗ್ರಿಟೆಕ್ ಅಂತ, ಬೇಲೂರು ಇಂಡಸ್ಟ್ರಿಯಲ್ ಏರಿಯಾದಲ್ಲಿದೆ. ಸೊ ಇದು ನಮ್ಮದು ಬೇಬಿ ಕಾರ್ನ್ ಯೂನಿಟ್. ಇದು ಒಂದು ರೈತರ ಒಂದು ಬೆಳೆಯಾಗಿದ್ದು, ಇದನ್ನು ನಾವು ಬೆಂಗಳೂರು ಸರೌಂಡಿಂಗ್ಸು, ಸ್ವಲ್ಪ ಈ ಹುಬ್ಳಿ ಸರೌಂಡಿಂಗ್ಸು ನಾವು ಬೆಳೆಸ್ತಾ ಇದ್ದೀವಿ. ಸೊ ಇದನ್ನು ನಾವು ಹೋಲ್ ಏರಿಗೆ ಪ್ಲ್ಯಾನ್ ಮಾಡಿರ್ತೀವಿ. ಅಂದರೆ ನಮ್ಮದು ರೈತರ ನೆಟ್ವರ್ಕ್ ಇದೆ. ಸೊ ಕಸ್ಟಮರ್ದು ಬೈಬ್ಯಾಕ್ ನಾವು ಟರ್ಮ್ಸ್ ಆ್ಯಂಡ್ ಕಂಡೀಷನಲ್ಲಿ ಇದನ್ನು ಬೆಳೆಸಿಬಿಟ್ಟು ತರಿಸುವಂಥ ಒಂದು ವ್ಯವಸ್ಥೆ ಇದೆ. ಇಲ್ಲ ಬೇಬಿ ಕಾರ್ನ್ ಪ್ರೊಸೆಸನ್ನು ನಾವು ಸುಮಾರು ಒಂದು ದಿನಕ್ಕೆ 8ರಿಂದ 10 ಟನ್ ನಾವು ಪ್ಲ್ಯಾನ್ ಮಾಡಿರ್ತೀವಿ. ಸೊ ಅದು ಹೇಗಿರುತ್ತೆ ಅಂದರೆ ಕಸ್ಟಮರ್ ಬೇಸಿಸ್ ಮೇಲೆ ಇರುತ್ತೆ. ಸೊ ನಮಗೆ ಅವರು ಮಂತ್ಲಿ ಆರ್ಡರ್ಸ್ದು ಪ್ಲ್ಯಾನ್ ಕೊಟ್ಟಿರ್ತಾರೆ. ಸೊ ಆ ಬೇಸಿಸ್ ಮೇಲೆ ನಾವು ಸೋಯಿಂಗ್ ಇರುತ್ತೆ, ಅದರ ಮೇಲೆ ನಮ್ಮದು ಏನಾಗುತ್ತೆ ಅರೈವಲ್ ಪ್ಲ್ಯಾನ್ ಮಾಡ್ತಿರ್ತೀವಿ. ಸೊ ಅದ್ರ ಮೇಲೆ ಇದು ಇಲ್ಲಿ ಬಂದುಬಿಟ್ಟು ಪ್ಯಾಕ್ ಮಾಡ್ತಾಯಿರ್ತೀವಿ. ಇದು ಅರೌಂಡ್ ಒಂದು ವರ್ಷಕ್ಕೆ ಸುಮಾರು ಒಂದು 2,000ರಿಂದ 2,500 ಎಕರೆ ನಾವು ನಮ್ಮ ರೈತರ ನೆಟ್ವರ್ಕ್ ಇದೆ. ಇದೊಂದು ಶಾರ್ಟ್ ಡ್ಯೂರೇಷನ್ ಕ್ರಾಪು, ಸುಮಾರು ಒಂದು 2ರಿಂದ 2.5 ತಿಂಗಳಲ್ಲಿ ಇದು ಕ್ರಾಪು ಬಿತ್ತಿಬಿಟ್ಟು ಕ್ಲೋಸ್ ಆಗಲಿಕ್ಕೆ ಇರ್ತಕ್ಕಂಥ ಒಂದು ಅವಧಿ. ಸೊ ಅದರಲ್ಲಿ ಅದು ಶಾರ್ಟ್ ಕ್ರಾಪ್ ಇರೋದ್ಲಿಂತ್ರ ಮತ್ತು ಒಳ್ಳೆಯ ಒಂದು ಏನಂತಂದರೆ ಅವರಿಗೆ ಇನ್ಕಮು ಕೂಡ ಅಷ್ಟೇ ಸ್ಪೀಡ್ನಲ್ಲಿ ಸಿಗುತ್ತೆ ಅವರಿಗೆ. ಯಾಕಂದರೆ ಸುಮಾರು ಒಂದು ವರ್ಷಕ್ಕೆ 3ರಿಂದ 4 ಬೆಳೆಯನ್ನು ಅವ್ರು ಮಾಡ್ತಾರೆ. ನಾವು ಹಾರ್ವೆಸ್ಟ್ ಮಾಡಿದರೆ ಮಾರ್ನಿಂಗಿಂದ ಹಿಡಿದು ಸಂಜೆವರೆಗೆ ಹಾರ್ವೆಸ್ಟ್ ಮಾಡ್ತಾರೆ, ನೈಟ್ ಗಾಡಿ ಲೋಡ್ ಆಗುತ್ತೆ. ಸೊ ವೆರಿ ನೆಕ್ಸ್ಟ್ ಡೇ ನಾಳೆ ಇಲ್ಲೇ ನಮ್ಮ ಬೆಂಗಳೂರಿಂದ ಇಲ್ಲಿಗೆ ಬರುತ್ತೆ ಫ್ಯಾಕ್ಟ್ರಿಗೆ. ಇಲ್ಲಿ ಬಂದುಬಿಟ್ಟು ಅದು ಪ್ರೊಸೆಸ್ ಆಗುತ್ತೆ. ಪ್ರೊಸೆಸ್ ಆದರೆ ಅದರ ವೆರಿ ನೆಕ್ಸ್ಟ್ ಡೇನೇ, ಥರ್ಡ್ ಡೇಗೆ ಅದು ಇಲ್ಲಿಂದ ಡಿಸ್ಪ್ಯಾಚ್ ಆಗುತ್ತೆ. ಒನ್ಸ್ ನಾವು ಎಲ್ಲ ತರಿಸಿಬಿಟ್ಟು ಪ್ಯಾಕ್ ಮಾಡಿ ಪ್ರೊಸೆಸ್ ಆದಮೇಲೆ ಇದನ್ನು ನಾವು ಹೊರದೇಶಕ್ಕೆ ಕಳಿಸ್ತಾ ಇದ್ದೀವಿ. ಕಸ್ಟಮರ್ ನಮಗೆ ಸ್ಪೆಸಿಫಿಕೇಷನ್ ಕೊಟ್ಟಿರ್ತಾರೆ, ಅದು ಲೆಂಗ್ತು ಮತ್ತು ದಪ್ಪ. ಅದರಲ್ಲಿ ಲೆಂಗ್ತು ಅಂದ್ಬಿಟ್ರೆ ಸುಮಾರು 9ರಿಂದ ನಮಗೆ 11 ಸೆಂಟಿಮೀಟ್ರ್ ಒಳಗೆ ಇರಬೇಕು. ಸೊ ಡಯ ಬಂದುಬಿಟ್ಟು ಅಂದರೆ ದಪ್ಪ, ಅದು 18ರಿಂದ 20 mm ಇರಬೇಕು. ಈ ಒಂದು ಸ್ಪೆಕ್ನಲ್ಲಿ ನಾವು ಕಸ್ಟಮರ್ಗೆ ಪ್ಯಾಕ್ ಮಾಡಬೇಕು. ಸೊ ಪ್ಯಾಕಿಂಗ್ನಲ್ಲಿ ಏನಾಗ್ತದೆ ಅಂದರೆ, ಮೊದಲನೇದಾಗಿ ಅದನ್ನು ನಮ್ಮ ವರ್ಕರ್ಸು ಅದನ್ನು ಸೆಗ್ರಿಗೇಷನ್ ಮಾಡ್ತಾರೆ. ಅದರಲ್ಲಿ ಯಾವುದಾದ್ರು ಅಪ್ಲೈ ಆಗ್ತದೆ ಅದನ್ನು ಸೆಗ್ರಿಗೇಟ್ ಮಾಡಿಬಿಟ್ಟು ಅವರು ಕಟ್ ಮಾಡ್ತಾರೆ. ಕಟ್ ಮಾಡಿಬಿಟ್ಟು ಅದನ್ನೇ ವೇಟ್ ಮಾಡ್ತಾರೆ. ವೇಟ್ ಆದಮೇಲೆ ಆಮೇಲೆ ಅದನ್ನು ತೂಕ ಇದಾದಮೇಲೆ ಸೀಲ್ ಮಾಡ್ತೀವಿ. ಸೀಲ್ ಆದ ತಕ್ಷಣ ಬಾಕ್ಸಿಗೆ ಪ್ಯಾಕ್ ಮಾಡ್ಕೋತೀವಿ. ಬೇಬಿ ಕಾರ್ನಿಗೆ ಟೆಂಪ್ರೇಚರ್ ಇಂಪಾರ್ಟೆಂಟ್ ಇರುತ್ತೆ. ಸೊ ಒನ್ಸ್ ನಾವು ಫಾರ್ಮರಿಂದ ಇಲ್ಲಿ ತೊಗೊಂಡು ಬಂದರೆ ಅಪ್ ಟು ಡಿಸ್ಪ್ಯಾಚ್ವರೆಗೂ ನಾವು ಕೋಲ್ಡ್ ಚೈನನ್ನು ಬ್ರೇಕ್ ಮಾಡಬಾರ್ದು. ಆ ಥರ ಒಂದು ನಮಗೊಂದು ಇದಿರುತ್ತೆ. ಸೊ ಹಾಗಾಗಿ ನಾವು ಏನು ಮಾಡ್ತೀವಿ, ಫಸ್ಟ್ಗೆ ಬೇಬಿ ಕಾರ್ನ್ ಅನ್ಪೀಲ್ಡ್ ಏನು ಬರುತ್ತಲ್ಲ ಅದನ್ನು ನಾವು ಪ್ರೀ ಕೂಲಿಂಗ್ ಅಂತ ಮಾಡ್ಕೊತಾ ಇದ್ದೀವಿ. ಸೊ ಅದರಲ್ಲಿ ಏನಾಗುತ್ತೆ ಅಂದರೆ ಸುಮಾರು ಒಂದು 4 to 5 up to 8ವರೆಗೂ ನಾವು ಅದನ್ನು ಪ್ರೀ ಕೂಲಿಂಗ್ ಮಾಡಿಬಿಟ್ಟು ಆಮೇಲೆ ನಾವು ಪೀಲ್ ಮಾಡತಕ್ಕಂಥ ಪ್ರೊಸೆಸ್ ಇರುತ್ತೆ. ಸೊ ಅದನ್ನು ಮುಗಿಸ್ಕೊಂಡು ನಾವು ಪ್ಯಾಕಿಂಗ್ ಬಂದಿದ್ದೀವಿ ಈಗ. ಸೊ ಇಲ್ಲಿ ಏನಾಗುತ್ತೆ ಅಂದರೆ ಈ ಪ್ಯಾಕಿಂಗು ಕೂಡ ಈ ಪ್ಯಾಕಿಂಗ್ ಹಾಲ್ನಲ್ಲಿ ನಮ್ಮದು 18 to 20 degree temperature ಇರುತ್ತೆ. ಇದನ್ನು ನಾವು ಈ ಥರ ಒಂದು ಹವಾನಿಯಂತ್ರಿತ ಅಂತ ಹೇಳಿ ಹೇಳ್ಬೋದು ನಾವು. ಸೊ ಇದರಲ್ಲೇ ನಾವು ಪ್ಯಾಕ್ ಮಾಡ್ತಾ ಇರ್ತೀವಿ. ಸೊ ಇದನ್ನು ಒನ್ಸ್ ನಾವು ಇಲ್ಲಿ ಪ್ಯಾಕ್ ಮಾಡಿದ ಮೇಲೆ ನಾವು ಫೈನಲ್ ಪ್ರಾಡಕ್ಟನ್ನು 1 to 5ದಲ್ಲಿ ನಾವು ಅದನ್ನು ಸ್ಟೋರ್ ಮಾಡ್ತೀವಿ. ಸೊ ಅದನ್ನು ಅದೇ 1 ಟು ಸ್ಟೋರ್ನಲ್ಲಿ 1 to 5 store ಆದಮೇಲೆ ಅದು ವೆರಿ ನೆಕ್ಸ್ಟ್ ಏನಾಗುತ್ತೆ ಅಂತಂದರೆ ನಮ್ಮದು ಕಮಿಟ್ಮೆಂಟ್ ಪ್ರಕಾರ ನಮ್ಮದು ಡಿಸ್ಪ್ಯಾಚ್ ವೆಹಿಕಲ್ ಬರುತ್ತೆ, ಅದು ಕೂಡ 1 to 5 ಇರುತ್ತೆ. ಸೊ ಅದರಲ್ಲಿ ನಮ್ಮದು ಪ್ರಾಡಕ್ಟನ್ನು ಲೋಡ್ ಮಾಡ್ತೀವಿ. ಲೋಡ್ ಮಾಡಿಬಿಟ್ಟು ಸೀದಾ ಅದು ನಮ್ಮದು ಬೈ ಏರ್ವೇ, ಸೊ ಅದು ಏರ್ಪೋರ್ಟಿಗೆ ರೀಚ್ ಆಗುತ್ತೆ. ಏರ್ಪೋರ್ಟ್ನಲ್ಲಿ ಕೂಡ ಅದೇ ಮೇಂಟೈನ್ ಇರುತ್ತೆ 1 to 5. So up to end user ಅಂದರೆ ನಮ್ಮದು UK export ಆಗ್ತಾ ಇದೆ. ಸೊ ಅಪ್ ಟು UKವರೆಗೂ ನಾವು ಸೇಮ್ 1 to 5ದಲ್ಲೇ ನಾವು ಪ್ರಾಡಕ್ಟನ್ನು ಅದನ್ನು ಬೇಬಿ ಕಾರ್ನ್ ಕಳಿಸ್ತಾ ಇದ್ದೀವಿ.